ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂತಹ ಗಿಡ ಕಿಸ್ಕಾರ ಗಿಡ. ಈ ಕಿಸ್ಕಾರದ ವಿಶೇಷತೆ ಏನು ಅಂದರೆ ಇದು ಗುಡ್ಡೆ ಕಿಸ್ಕಾರ ಅಂತ ನಾವು ಹೇಳ್ತೇವೆ. ಗುಡ್ಡೆಗಳಲ್ಲಿ, ಗುಡ್ಡ ಪ್ರದೇಶಗಳಲ್ಲಿ ಆಗುವಂತಹ ಒಂದು ಕಿಸ್ಕಾರ ಇದು ತುಂಬಾ ಶ್ರೇಷ್ಠ ಅಂತ ಮೊದಲಿನ ಕಾಲದವರೆಲ್ಲ ಹೇಳ್ತಾರೆ. ಪೂಜೆಗೆಲ್ಲ ಇವಾಗೆಲ್ಲ ನಾವು ನರ್ಸರಿಯಿಂದ ನೆಟ್ಟಿರುವಂತಹ ಕಸಿ ಕಿಸ್ಕಾರ ಗಿಡದಲ್ಲಿ ಆಗಿರುವಂಥ ಕಿಸ್ಕಾರವನ್ನೆಲ್ಲ ಹಾಕ್ತೇವೆ. ಅದು ಯಾವ ರೀತಿ ಇರ್ತದೆ ಅಂದರೆ ನಾನು ನಿಮಗೆ ತೋರಿಸ್ತೇನೆ. ಇಲ್ಲಿ ನೋಡಿ, ಇದು ನಾವು ನರ್ಸರಿಯಿಂದ ತಂದು ಗಿಡನ ಮಾಡಿ ಆಗಿರುವಂಥ ಕಿಸ್ಕಾರ ಇದು ನೋಡಿ. ಹಾಗೆ ಇದು ಗುಡ್ಡದಲ್ಲೆಲ್ಲ ಬೆಳೀತದಲ್ಲ ಇದು, ಇದಕ್ಕೆ ಯಾವುದೇ ರೀತಿಯ ಆರೈಕೆ ಬೇಡ, ಅದು ಅದರಷ್ಟೆಗೆ ಬೆಳವಣಿಗೆಯಾಗಿ ತುಂಬಾ ಹೂವು ಬಿಡ್ತದೆ. ಹಾಗೆಯೇ ಇದು ಗುಡ್ಡಗಳಲ್ಲೆಲ್ಲ ಹೇಗೆ ತುಂಬ ಗಿಡಗಳಾಗ್ತದೆ ಅಂದರೆ, ಈ ಒಂದು ಗಿಡದಲ್ಲಿ ವಿಶೇಷತೆ ಅಂದರೆ ತುಂಬಾ ಕಾಯಿಗಳು ಬಿಡ್ತಾ ಇರ್ತದೆ ನೋಡಿ. ಇದರ ಹಣ್ಣು, ಇದರಲ್ಲಿ ಕಾಯಿಗಳು ಬಿಟ್ಟು ತುಂಬ ಕಾಯಿ ಬಿಡ್ತದೆ, ಆಮೇಲೆ ಎಲ್ಲ ಕೂಡ ಹಣ್ಣಾಗ್ತದೆ. ಈ ಗಿಡದಲ್ಲಿ ಇವಾಗ ತುಂಬಾ ಹಣ್ಣುಗಳಿದೆ, ನೀವು ನೋಡ್ಬೋದು ನೋಡಿ, ತುಂಬಾ ಹಣ್ಣುಗಳಿದೆ. ಈ ಹಣ್ಣುಗಳೆಲ್ಲ ಹಣ್ಣಾದ ನಂತರ ಇದರ ಬೀಜ ಎಲ್ಲ ಈ ರೀತಿಯಾಗಿ ನೋಡಿ, ಇದು ಈ ರೀತಿಯಾಗಿ ಓಪನ್ ಆಗಿ ಇದರೊಳಗೆ ನೋಡಿ ಚಿಕ್ಕ ಚಿಕ್ಕ ಬೀಜ ಇದೆ, ಒಂದೆರಡು ಮೂರು ಬೀಜಗಳು ಇಲ್ಲಿ ಕಾಣ್ತದಲ್ಲ. ಈ ಬೀಜ ಬಿದ್ದು ಗುಡ್ಡಗಳಲ್ಲೆಲ್ಲ ಗಿಡ ಆಗ್ತಾ ಹೋಗುವಂಥದ್ದು. ಇದರಲ್ಲಿ ತುಂಬ ಕಾಯಿಗಳಾಗಿ ಆಗುವಂಥದ್ದು. ಇದರಲ್ಲಿ ಹೂ ನೋಡಿ ಎಷ್ಟೊಂದು ಹೂ ಬಿಡ್ತಾ ಇರ್ತದೆ. ಯಾವಾಗಲೂ ವರ್ಷ ಪೂರ್ತಿ ಹೂ ಬಿಡ್ತಾನೆ ಇರ್ತದೆ. ಇದು ದುರ್ಗಾದೇವಿಗೆ ಈ ಒಂದು ಹೂ, ಗುಡ್ಡದಲ್ಲಿ ಆಗುವಂತಹ ಈ ಒಂದು ಕಿಸ್ಕಾರ ಹೂವು ದುರ್ಗಾದೇವಿಗೆ ತುಂಬಾ ಪ್ರಿಯವಾಗಿರುವಂತಹ ಹೂವು ಅಂತ ಹೇಳ್ತಾರೆ. ದೇವರಿಗೆ ಇದನ್ನು ಹಾಕಲಿಕ್ಕೆ ತುಂಬಾ ಶ್ರೇಷ್ಠವಾಗಿರುವಂಥದ್ದು ಅಂತ ಎಲ್ಲ ಹೂ ಕೂಡ ಹಾಕ್ತೇವೆ, ಆದರೆ ಇದೊಂದು ಸ್ವಲ್ಪ ಅದರ ಪ್ರಾಮುಖ್ಯತೆ ಹೆಚ್ಚು ಅಂತ ಹಿರಿಯರು ಹೇಳ್ತಾ ಇರ್ತಾರೆ. ನೋಡಿ ಎಷ್ಟೊಂದು ಹೂಗಳು ಬಿಡ್ತದೆ, ಎಷ್ಟೊಂದು ಸುಂದರವಾಗಿದೆ ಅಂದರೆ ನೋಡಿ, ತುಂಬ ಚೆಂದ ಇದೆ. ಹಾಗೆ ನೋಡಿ ಹಣ್ಣುಗಳು ಕೂಡ ಎಷ್ಟೊಂದು ಹಣ್ಣುಗಳಾಗಿ ಬರ್ತಾ ಇದೆ ನೋಡಿ. ಈ ರೀತಿಯಾಗಿ ಹಣ್ಣುಗಳು ಕೂಡ ಆಗ್ತದೆ. ಇದನ್ನು ಬೆಳೆಸಲಿಕ್ಕೂ ಕೂಡ ಏನೂ ಕಷ್ಟ ಇಲ್ಲ. ಇದು ನಾವು ಇದರ ಕಟ್ಟಿಂಗ್ಸನ್ನು ಅಂದರೆ ಇವಾಗ ನೀವು ಹಣ್ಣುಗಳಿದ್ದರೆ ಈ ಹಣ್ಣುಗಳನ್ನು ಪಾಟಲ್ಲಿ ಹಾಕಿ ಗಿಡವನ್ನು ಮಾಡ್ಕೊಳ್ಬೋದು. ಇದರಲ್ಲಿ ಬೀಜ ಇರ್ತದಲ್ವ, ಒಂದು ಹಣ್ಣಲ್ಲಿ ಒಂದು ಎರಡು ಮೂರು ಬೀಜಗಳಿರ್ತದೆ. ಆ ಬೀಜವನ್ನು ಪಾಟಲ್ಲಿ ಹಾಕಿ ಗಿಡವನ್ನು ಮಾಡ್ಕೊಳ್ಬೋದು. ನೆಲದಲ್ಲಿ ಹಾಕಿ ಕೂಡ ಗಿಡ ಮಾಡ್ಕೊಳ್ಬೋದು. ಗಿಡ ಬರ್ತದೆ, ಆದರೆ ಸ್ವಲ್ಪ ನಿಧಾನವಾಗಿ ಬರ್ತದೆ. ಇಲ್ಲದಿದ್ದರೆ ಒಂದು ವೇಳೆ ನೀವೇನು ಮಾಡಬೇಕು ಅಂದರೆ ಈ ರೀತಿಯಾಗಿ ಒಂದು ಗೆಲ್ಲನ್ನು ಕಟ್ ಮಾಡಿ, ಇಲ್ಲಿಂದ ಕಟ್ ಮಾಡಿ ಇದನ್ನು ನೀವು ಪಾಟಲ್ಲಿ ಹಾಕ್ಬೋದು, ನೆಲದಲ್ಲಿ ಹಾಕ್ಬೋದು. ಹಾಗೆ ಗೋಣಿ ಚೀಲದಲ್ಲಿ ಮಾಡ್ತಾಯಿದ್ರು ಕೂಡ ಅದೇ ರೀತಿ ಹಾಕಿ ಬೆಳೆಸಲಿಕ್ಕೆ ಆಗ್ತದೆ. ತುಂಬಾ ಹೂವಾಗುವುದರಿಂದ ನಾವು ಇದನ್ನು ಬೆಳೆಸ್ಬೋದು. ಪ್ರತಿಯೊಬ್ಬರ ಮನೆಯಲ್ಲಿ ಇದ್ದರೂ ಕೂಡ ಒಳ್ಳೆಯದೇ ಇದು. ನಾವು ಪ್ರತಿ ದಿವಸ ನಮಗೆ ಪೂಜೆಗೆ ಇದು ತುಂಬಾ ಆಗ್ತಾ ಇರ್ತದೆ. ಅದಕ್ಕೋಸ್ಕರ ನಮಗೆ ಪೂಜೆಗೆ ಒಳ್ಳೆಯದಾಗ್ತದೆ ಇದು. ಅದರಿಂದ ನೀವು ಪ್ರತಿಯೊಬ್ಬರು ಕೂಡ ಇದನ್ನು ಬೆಳೆಸಿ. ನಿಮಗೆ ಗುಡ್ಡ ಸೈಡಲ್ಲೆಲ್ಲ ಇದರ ಗಿಡ ಸಿಕ್ಕಿದರೆ ತಂದು ನೀವು ಪಾಟ್ಗಳಲ್ಲಿ ಹಾಕಬಹುದು. ಯಾವಾಗಲೂ ಹೂ ಇರುವಂಥದ್ದು. ನೀವು ಸಿಟಿಯಲ್ಲಿದ್ದರೆ ಕೂಡ ನೀವು ಪಾಟಲ್ಲಿ ಬೆಳೆಸಿ ಇದನ್ನು ಉಪಯೋಗಿಸ್ಬೋದು. ಯಾವಾಗಲೂ ಹೂ ಆಗ್ತಾನೇ ಇರ್ತದೆ. ಅದರ ಕಾಯಿಗಳು ಹಾಗೆ ಹಣ್ಣುಗಳು, ಅದನ್ನು ಕೂಡ ಬೀಜವನ್ನು ಹಾಕಿ ಗಿಡವನ್ನು ಮಾಡಿಕೊಳ್ಬೋದು. ಗಿಡ ನೋಡಿ ಎಷ್ಟೊಂದು ಬುಷ್ ಆಗಿ ತುಂಬ ಸುಂದರವಾಗಿ ಕೂಡ ಬರ್ತದೆ ಅದು ನೋಡಿ. ಇದಕ್ಕೆ ನಾವು ಎಲ್ಲ ಗಿಡಕ್ಕೆ ಹಾಕುವ ರೀತಿಯಲ್ಲಿ ಸಗಣಿ ನೀರನ್ನು ಕೂಡ ಹಾಕ್ತಾ ಇರ್ತೇವೆ. ಅದರಿಂದ ಇಷ್ಟು ಸುಂದರವಾಗಿ ಕೂಡ ಬರ್ತಾ ಇದೆ. ಇದಕ್ಕೆ ನೀರು ಸ್ವಲ್ಪ ನೀರಿದ್ದರೆ ಸಾಕು, ಯಾವುದೇ ರೀತಿಯ ಗೊಬ್ಬರ ಅವಶ್ಯಕತೆ ಇಲ್ಲ. ಆದರೆ ಗೊಬ್ಬರವನ್ನು ಹಾಕ್ತಾ ಇದ್ದರೆ ತುಂಬ ಹೂಗಳು ಬರಲಿಕ್ಕೂ ಕೂಡ ಸಹಾಯ ಆಗ್ತದೆ. ಗಿಡ ಬೇಗ ಬೆಳೀತದೆ ಕೂಡ. ಈಗ ತುಂಬ ಚಿಕ್ಕದಿತ್ತು, ತುಂಬ ಬೇಗ ಇದು ಬೆಳೆದು ಇಷ್ಟು ದೊಡ್ಡ ಗಿಡ ಆಗಿದೆ ನೋಡಿ. ನೀವು ಕೂಡ ಪಾಟಲ್ಲಿ ಅಥವಾ ನೆಲದಲ್ಲಿ ಹಾಕಿ ಈ ಒಂದು ಗುಡ್ಡೆ ಕಿಸ್ಕಾರವನ್ನು ಬೆಳೆಸ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.